ಎರಡ್ ಸಾವಿರದ ಎಂಟರಲ್ಲಿ ಅಸೆಂಬ್ಲಿ ಚುನಾವಣೆ ಬಂತು. ಯಾರಿಗೆ ಟಿಕೆಟ್ ಕೊಡಬೇಕು? ಮಂಚನಹಳ್ಳಿ ಮಹಾದೇವನು ಕೊಡಬೇಕಾಗಿತ್ತು. ಪಾಪ sitting M L A, sitting M L A, ನಮ್ಮ ಜನಾಂಗದಲ್ಲಿ ಒಬ್ಬ ಪ್ರತಿಭಾವಂತ ಶಾಸಕನಾಗಿದ್ದಂಥವನು ಪಾಪ, ಅವನು ಟಿಕೆಟ್ ಕೊಡಬೇಕಾಗಿತ್ತು. ಪಾಪ ಈ ಮಧ್ಯೆ ಆ ಮಹಾದೇವ ಸತ್ತೋಗ್ಬಿಟ್ಟ. ನಾನು ಯಾರಿಗಾದ್ರೂ ಅನ್ಯಾಯ ಮಾಡಿದ್ರೆ ಅದು ಮಹಾದೇವನಿಗೆ ಹೊರತು ವಿಶ್ವನಾಥ್ಗಲ್ಲ. ಅನ್ಯಾಯ ಆಗಿರೋದು ಮಹಾದೇವನಿಗೆ, ಮಂಚನಹಳ್ಳಿ ಮಹಾದೇವನಿಗೆ. ಸಿಟ್ಟಿಂಗ್ ಎಂ ಎಲ್ ಎಗೆ ಎರಡ್ ಸಾವಿರದ ಎಂಟರಲ್ಲಿ ಟಿಕೆಟ್ ಕೊಡ್ಲಿಲ್ಲ ಅವರಿಗೆ. ಸೋನಿಯಾ ಗಾಂಧಿ ಅವರು ಒಪ್ಕೊಂಡಿದ್ರು. ಎರಡ್ ಸಾವಿರದ ಒಂಬತ್ತರಲ್ಲಿ ಮತ್ತೆ.
ಫ್ಲೂಯೆಂಟ್ ಆಗಿ ಇಂಗ್ಲಿಷ್ ಮಾತನಾಡುವಂತಹ, ನ್ಯಾಷನಲ್ ಚಾನೆಲ್ಗಳಲ್ಲಿ ಡಿಬೇಟಲ್ಲಿ ಭಾಗವಹಿಸುವಂತಹ ನಮ್ಮ ಸಮುದಾಯದ ಐಶ್ವರ್ಯ ಮಹಾದೇವ್ ಅವರನ್ನ ರಾಜಕೀಯವಾಗಿ ಬೆಳೆಸುವಂತಹ ಪ್ರಯತ್ನ ನಾವು ಮಾಡ್ತಾ ಇದ್ದೀವ ಅಂತಂದ್ರೆ ಖಂಡಿತವಾಗ್ಲೂ ಆ ಪ್ರಯತ್ನವನ್ನೇ ನಾವು ಮಾಡ್ತಾ ಇಲ್ಲ. ಎಷ್ಟು ನಿರ್ಗಳವಾಗಿ ಅವರ ಭಾಷಾ ಪಾಂಡಿತ್ಯ ಎಷ್ಟಿದೆ ಅಂತಂದ್ರೆ ನಿರ್ಗಳವಾಗಿ ಭಾಗವಹಿಸ್ತಾರೆ. ರಾಜಕೀಯ ಕ್ಷೇತ್ರದಲ್ಲಿ ನಮ್ಮ ಸಮುದಾಯದವರು ಇಲ್ಲವೇ ಇಲ್ಲ ಅಂತ ಪರಿಸ್ಥಿತಿನಲ್ಲಿ ಅಲ್ಲೊಬ್ರು ಇಲ್ಲೊಬ್ರು ನಮಗೆ ಕಾಣ್ತಾ ಇದ್ದಾರೆ. ಮೈಸೂರು ಜಿಲ್ಲೆಯ ಕೆ ಆರ್ ನಗರ ತಾಲೂಕಿನ ಮಂಚನಹಳ್ಳಿ ಮಹಾದೇವ್ ಅವರು ಅವರು ಶಾಸಕರಾಗಿದ್ದಂಥವರು. ಸಿದ್ದರಾಮಯ್ಯನವರು ಒಂದು ವೇದಿಕೆ ಮೇಲೆ ಹೇಳಿರುವಂತಹ ಮಾತುಗಳನ್ನ ನೀವು ಕೇಳಿಸ್ಕೊಂಡಿರ್ಬೋದು. ಸಿದ್ದರಾಮಯ್ಯನವರು ಹೇಳ್ತಾರೆ, ಮಂಚನಹಳ್ಳಿ ಮಹಾದೇವ್ ಅವರಿಗೆ ನಾನು ಮೋಸ ಮಾಡಿಬಿಟ್ಟೆ, ಮಂಚನಹಳ್ಳಿ ಮಹಾದೇವ್ ಅವರಿಗೆ ನಾನು ಮೋಸ ಮಾಡಿಬಿಟ್ಟೆ, ನಾನು ಟಿಕೆಟ್ ತಪ್ಪಿಸ್ಬಿಟ್ಟೆ ಅಂತೇಳಿ ವಿಶ್ವನಾಥ್ ಅವರನ್ನ ಗುರಿಯಾಗಿಸ್ಕೊಂಡು ವಿಶ್ವನಾಥ್ ಅವರ ವಿಚಾರವನ್ನ ತೆಗೆದುಕೊಂಡು ಬಹಿರಂಗ ಸಭೆಯಲ್ಲಿ ಕುರುಬರ ವಿಚಾರಗಳನ್ನ ಬಹಿರಂಗ ಸಭೆಯಲ್ಲಿ ಹೇಳುತ್ತಾ ಇರುವಂತಹ ಮಾತುಗಳನ್ನ ನಾವು ನೀವು ಕೇಳಿರ್ತೀವಿ. ಮಂಚನಹಳ್ಳಿ ಮಹಾದೇವ್ ಅವರಿಗೆ ಎರಡು ಬಾರಿ ನಾನು ಟಿಕೆಟ್ ತಪ್ಪಿಸ್ಬಿಟ್ಟೆ, ಒಂದು ಸಾರಿ ಟಿಕೆಟ್ ತಪ್ಪಿಸ್ದೆ, ಮತ್ತೊಂದು ಸಾರಿ ಲೋಕಸಭೆಗೆ ಟಿಕೆಟ್ ಬರಬೇಕಾಗಿತ್ತು, ಅವಾಗೂ ತಪ್ಪಿಸ್ದೆ. ಮಂಚನಹಳ್ಳಿ ಮಹಾದೇವ್ ಅವರು ಅದರ ತೀರ್ಕೊಂಡು ಹೋಗ್ತಾರೆ, ಅಂದ್ರೆ ಅವರು ದೈವಾಧೀನರಾಗ್ತಾರೆ. ಅದಾದ ನಂತರ ಮಂಚನಹಳ್ಳಿ ಮಹಾದೇವ್ ಅವರ ಪುತ್ರಿ ಐಶ್ವರ್ಯ ಮಹಾದೇವ್ ಅವರನ್ನ ಬೆಳೆಸ್ಬೇಕಾಗಿತ್ತಲ್ವಾ, ಯಾತಕ್ಕೆ ಬೆಳೆಸ್ಲಿಲ್ಲ? ಈ ವಿಚಾರವನ್ನು ನಮಗೆ ನಾವೇ ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗಿತ್ತಲ್ಲ. ಕೊನೆಯ ಪಕ್ಷ ಲೋಕಸಭಾ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಐಶ್ವರ್ಯ ಮಹಾದೇವ್ ಅವರಿಗೆ ಜವಾಬ್ದಾರಿ ಕೊಡಬೇಕಾಗಿತ್ತಲ್ಲ, ಯಾತಕ್ಕೆ ಕೊಡ್ಲಿಲ್ಲ? ಕೊನೆಯ ಪಕ್ಷ ರಾಜ್ಯಸಭಾ ಸದಸ್ಯರಾಗಬೇಕಾಗಿರುವಂತಹ ಸಮಯದಲ್ಲಿ ಒಂದು ಅವಕಾಶವನ್ನು ಕುರುಬರಿಗೆ ಕೊಡಬೇಕಾಗಿದ್ದ ಅಂತಹ ಮಹಿಳೆಗೆ ನಾವೊಂದು ಜವಾಬ್ದಾರಿ ಕೊಟ್ಟು ರಾಜ್ಯಸಭೆಗೆ ಕಳಿಸ್ಬೋದಾಗಿತ್ತಲ್ಲ, ಆ ಕೆಲಸ ಮಾಡಲಿಲ್ಲ. ಹೋಗ್ಲಿ, ವಿಧಾನಸಭೆಯಿಂದ ವಿಧಾನ ಪರಿಷತ್ಗೋ ಆಯ್ಕೆ ಮಾಡ್ತಾರಲ್ಲ, ನಾಮಿನೇಟ್ ಮಾಡ್ತಾರಲ್ಲ, ಚುನಾವಣೆ ನಡೆಯುತ್ತಲ್ಲ, ಅದರಲ್ಲಾದ್ರೂ ಐಶ್ವರ್ಯ ಮಹದೇವ್ ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದಾರ ಅಂತಂದ್ರೆ ಅದು ಮಾಡಲಿಲ್ಲ. ಅಂದರೆ ಕುರುಬ ಸಮುದಾಯದಲ್ಲಿರುವಂತಹ ಬೆರಳೆಣಿಕೆಯಷ್ಟು ಜನರನ್ನ ಇವರು ಪಕ್ಷದ ದುಡಿಮೆಗೋಸ್ಕರ ಬಳಸ್ಕೊಳ್ತಾ ಇದ್ದಾರೆ ಹೊರತು ಈ ಸಮುದಾಯದ ನಾಯಕರನ್ನ ಬೆಳೆಸುವಂತ ಕೆಲಸಕ್ಕೆ ಹೋಗ್ತಾ ಇದ್ದಾರಾ? ನೋಡಿ, ಈಗ ಯಾವುದೋ ಒಂದು ಹುದ್ದೆಯನ್ನ ಕೊಟ್ಟಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಾ ಇದ್ವಿ, ಸಾಮಾಜಿಕ ಜಾಲತಾಣದ ಹುದ್ದೆಯಂತೆ. ಕುರುಬರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ ನಡೆಸ್ಕೊಳ್ತಾ ಇರುವಂತದ್ದು. ಇಡೀ ಕರ್ನಾಟಕದಲ್ಲಿ ದುರ್ಬೀನ್ ಹಾಕಿ ಹುಡುಕ್ತಾ ಇದ್ದೀವಿ ರೀ, ಕರ್ನಾಟಕದಲ್ಲಿ ದುರ್ಬೀನ್ ಹಾಕಿ ಹುಡುಕ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕುರುಬ ಸಮುದಾಯದ ಇಪ್ಪತ್ತೈದು ಜನ ಶಾಸಕರು ವಿಧಾನಸಭೆಯಲ್ಲಿ ಇರಬೇಕು, ಇದು ನಮ್ಮ ಗುರಿ. ಇದನ್ನ ಇಟ್ಕೊಂಡು ಹುಡುಕ್ತಾ ಇದ್ದೀವಿ ಹುಡುಕ್ತಾ ಇದ್ದೀವಿ, ಸಿಗ್ತಾ ಇಲ್ಲ. ಅಂದ್ರೆ ಎಷ್ಟು ಚೆನ್ನಾಗಿ ನಮ್ಮ ಸಮುದಾಯದ ನಾಯಕರೆನಿಸಿಕೊಂಡಿರುವಂತವರು ನಮ್ಮ ಸಮುದಾಯದ ಸೆಕೆಂಡ್ ಲೈನ್ ಲೀಡರ್ಸ್ಗಳನ್ನ ಬೆಳೆಸ್ತಾ ಇದ್ದಾರೆ, ಬೆಳೆಸಿದ್ದಾರೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ನಾವೇನು ಹುಡುಕಾಟ ಪ್ರಾರಂಭ ಮಾಡಿದೀವಲ್ಲ, ಹುಡುಕಾಟದಲ್ಲಿ ಸಿಗ್ತಾ ಇದ್ದಾರೆ. ಜವಾಬ್ದಾರಿಗಳ ನಿಭಾಯಿಸ್ಬೇಕಾದ್ರೆ ಅವರಲ್ಲಿ ಆ ಇದಿತ್ತು ಅಂದ್ರೆ, ಆ ಗುಣ ಇತ್ತು ಅಂದ್ರೆ, ರಾಜಕೀಯ ಗುಣ ಇತ್ತು ಅಂತಂದ್ರೆ ಅವರ ಮುನ್ನೆಲೆಗೆ ತಂದು ಬೆಳೆಸ್ಬೇಕ್ರಿ. ಅದು ಸಮುದಾಯಗಳು ಇವತ್ತು ಮೇಲ್ಮಟ್ಟಕ್ಕೆ ಹೋಗ್ತಾ ಇರೋದಕ್ಕೆ ಕಾರಣ. ನಮ್ಮ ಸಮುದಾಯದಲ್ಲಿ ಏನಾಗ್ತಾ ಇದೆ, ಬರೀ ಅಲ್ಲೇ ಗಿರಿಕಿ ಹೊಡಿತಾ ಇದ್ದಾರೆ, ಅಲ್ಲೇ ಗಿರಿಕಿ ಹೊಡಿತಾ ಇದ್ದಾರೆ, ಮೇಲಕ್ಕೆ ಬರುವಂತಹ ಪ್ರಯತ್ನವನ್ನೇ ಮಾಡ್ತಾ ಇಲ್ಲ. ಬರುವಂತವರನ್ನ ಕಾಲಿಡಿದು ಎಳೆದು ತುಳಿದು ಅವರನ್ನ ಕಂಪ್ಲೀಟ್ ಆಗಿ ಕುಗ್ಗಿಸಿ ಅವರನ್ನ ಮುಗಿಸುವಂತಹ ಕೆಲಸಗಳು ನಮ್ಮ ಸಮುದಾಯದಲ್ಲಿ ಆಗಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಮತ್ತೆ ಯಾವಾಗ ಸೃಷ್ಟಿ ಮಾಡ್ತಾರ್ರಿ? ಐಶ್ವರ್ಯ ಮಹಾದೇವ್ ಅವರಿಗೆ ನೀವು ಜವಾಬ್ದಾರಿಯನ್ನ ಕೊಟ್ಟು ಒಂದು ಎಂ ಎಲ್ ಸಿ ಮಾಡೋ, ಒಂದು ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡೋ, ಒಂದು ಎಂ ಎಲ್ ಎ ಮಾಡೋ, ಒಂದು ಎಂ ಪಿ ಆಗಿ ಮಾಡಿ ಏನಾದರೂ ಒಂದು ಜವಾಬ್ದಾರಿಯನ್ನ ಕೊಟ್ಟು ಆ ಸಮುದಾಯದ ಹೆಣ್ಣು ಮಗಳನ್ನ ನೀವು ಮುನ್ನಡೆಸಿದ್ರೆ ಆ ಸಮುದಾಯದ ಹೆಣ್ಣು ಮಗಳು ಮಂಚನಹಳ್ಳಿ ಮಹಾದೇವ್ ಅವರಿಗೆ ಏನ್ ಅನ್ಯಾಯ ಆಗಿದೆ, ಅನ್ಯಾಯ ಆಗಿದೆ, ಅನ್ಯಾಯ ಆಗಿದೆ ಅಂತ ಹೇಳ್ತಾ ಇದಾರಲ್ಲ, ಆ ಅನ್ಯಾಯ ಆಗಿರೋದನ್ನ ಮಂಚ ಐಶ್ವರ್ಯ ಮಹಾದೇವ್ ಅವರಿಗೆ ಏನೋ ಒಂದು ಹುದ್ದೆಯನ್ನ ಕೊಟ್ಟು ಅವರೊಂದು ಎಂ ಎಲ್ ಸಿ ಮಾಡೋ, ಎಂ ಪಿ ಮಾಡೋ, ರಾಜ್ಯಸಭಾ ಸದಸ್ಯರನ್ನಾಗ ಮಾಡೋ, ಆ ಅನ್ಯಾಯವನ್ನ ಸರಿಪಡಿಸ್ಬೋದಲ್ಲ. ನಾವು ಇದ್ರ ಬಗ್ಗೆ ಯೋಚನೆನೇ ಮಾಡೋದಿಲ್ಲ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಏನ್ ಮಾಡ್ತಾ ಇದೀವಿ, ಬೇರೆಯವ್ರು ಏನ್ ಮಾಡ್ತಾ ಇದ್ದಾರೆ, ಅವ್ರು ಯಾವ ರೀತಿ ಬೆಳೀತಾ ಇದ್ದಾರೆ, ಅವ್ರಿಗೆ ನಾವು ಯಾವ ರೀತಿ ಜೈಕಾರ ಹಾಕ್ಬೇಕು, ಅವರ ಕಾರ್ಯಕ್ರಮಗಳಿಗೆ ನಾವು ಯಾವ ರೀತಿ ಹೋಗಿ ಜ ಜನಗಳು ಸೇರಿಸ್ಬೇಕು, ಇದರ ಬಗ್ಗೆ ಮಾತನಾಡ್ತಾ ಇದೀವಿ ಹೊರತು ನಮ್ಮ ಸಮುದಾಯದ ಸೆಕೆಂಡ್ ಲೈನ್ ಲೀಡರ್ಸ್ಗಳನ್ನ ಬೆಳೆಸುವಂತ ಪ್ರಯತ್ನ ನಾವು ಮಾಡ್ತಾನೆ ಇಲ್ಲ. ಇವತ್ತು ಕೆ ಆರ್ ನಗರದಲ್ಲಿ ಐಶ್ವರ್ಯ ಮಹಾದೇವ್ ಅವರು ಕೆ ಆರ್ ನಗರದಲ್ಲೂ ಸ್ಪರ್ಧೆ ಮಾಡಬೇಕು ಅಂತೇಳಿ ಅವರೊಂದ್ಸರಿ ಇಚ್ಛೆಯನ್ನ ವ್ಯಕ್ತಪಡಿಸಿದ್ರು. ನಾವೇ ಒಂದ್ಸರಿ ಮಾತಾಡಿದಾಗ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಮುಂಚೆ ಮಾತಾಡಿದಾಗ ನಾನು ಕೆ ಆರ್ ನಗರದಲ್ಲಿ ಟಿಕೆಟ್ಗೆ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತಂದ್ರು.
ಕೆ ಆರ್ ನಗರದಲ್ಲಿ ರವಿಶಂಕರ್ ಅವರು ಒಂದು ಸಾರಿ ಅವರು ಸೋತಿದ್ರು, ಎರಡನೇ ಬಾರಿ ಅವರು ಗೆಲ್ಲಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಐಶ್ವರ್ಯ ಮಹಾದೇವ್ ಅವರು ಕೆ ಆರ್ ನಗರವನ್ನ ಬಿಟ್ಟರು. ಆದರೆ ಕೆ ಆರ್ ನಗರ ಬಿಟ್ಟಿದ ತಕ್ಷಣ ನಮ್ಮ ಸಮುದಾಯದ ಏನು ನಾಯಕರುಗಳು ಅನ್ಸ್ಕೊಂಡಿರುವಂಥವ್ರು ಅವರನ್ನ ಪಕ್ಕದ ಹುಣಸೂರ್ಗಾದ್ರೂ ಕಳಿಸ್ಬೋದಾಗಿತ್ತಲ್ಲ, ಹುಣಸೂರ್ಗಾದ್ರೂ ಟಿಕೆಟ್ ಕೊಡ್ಬೋದಾಗಿತ್ತಲ್ಲ, ಕೊಡ್ಲಿಲ್ಲ. ಸ್ವಾರ್ಥ ಇರ್ಬೇಕ್ರಿ. ಪ್ರತಿಯೊಂದು ಜಾತಿನಲ್ಲೂ ಪ್ರತಿಯೊಬ್ಬ ಜಾತಿ, ಒಂದು ಸಣ್ಣ ಜಾತಿ ಇರ್ಬೋದು, ದೊಡ್ಡ ಜಾತಿ ಇರ್ಬೋದು, ಪ್ರತಿಯೊಂದು ಜಾತಿನಲ್ಲಿ ಅವರವರಿಗೆ ಸ್ವಾರ್ಥ ಇರುತ್ತೆ. ಮೇಲ್ನೋಟಕ್ಕೆ ತೋರಿಸ್ಕೊಳ್ದ ಹೋದ್ರೂ ಸಹ ನಮ್ಮ ಜಾತಿ ನಮ್ಮ ಜಾತಿ ಅಂತ ಹೆಮ್ಮೆ ಇರುತ್ತೆ, ನಮ್ಮವನು ಅನ್ನೋದು ಒಂದು ಹೆಮ್ಮೆ ಇರುತ್ತೆ. ಯಾರು ಏನ್ ನಾಟಕ ಮಾಡ್ತಾರೋ ಗೊತ್ತಿಲ್ಲ, ಆದ್ರೆ ಈ ಜಾತಿ ವ್ಯವಸ್ಥೆ ಯಾವ ಕಾರಣಕ್ಕೂ ಹೋಗೋದಿಲ್ಲ. ಆ ಜಾತಿನಲ್ಲಿ ಹುಟ್ಟ ಮೇಲೆ ಹೆತ್ತ ತಾಯಿ, ಜಾತಿ, ಧರ್ಮ, ದೇಶ ಈ ಎಲ್ಲವನ್ನು ಎಲ್ಲರೂ ಪ್ರೀತಿ ಪ್ರೀತಿ ಮಾಡ್ತಾರೆ. ಅದೇ ರೀತಿ ಎಲ್ಲಾ ಜಾತಿಗಳ ಮೇಲೆ ಮಮಕಾರ ಇರುತ್ತೆ. ಇವನು ನಮ್ಮವನು, ಇವನ್ ಯಾರವ, ಇವನ್ ಯಾರವ, ಇವ ನಮ್ಮವರೆಂದು ಕಾಣಿರಯ್ಯ ಅಂತೇಳಿ ಬಸವಣ್ಣನವರು ಹೇಳ್ತಾರಲ್ಲ, ಹಂಗೆ ಕುರುಬ ಸಮುದಾಯದವನಾಗ್ಲಿ ಮತ್ತೊಂದು ಸಮುದಾಯದಾಗ್ಲಿ ಎಲ್ಲಾದ್ರೂ ಯಾವ್ದಾದ್ರೂ ಇಲಾಖೆಯಲ್ಲಿ ಯಾವ್ದಾದ್ರೂ ಒಂದು ವಿಚಾರದಲ್ಲಿ ನಮ್ಮವನು ಅಂತ ಇದ್ದಾಗ ಅಲ್ಲಿ ಆಗುವಂತಹ ಬಾಂಧವ್ಯವೇ ಬೇರೆ, ಆ ಅಭಿಮಾನವೇ ಬೇರೆ, ಆ ವಿಶ್ವಾಸವೇ ಬೇರೆ. ಇದು ಯಾರು ಅಲ್ಲ ಮುಚ್ಚಿಡ್ತಾರೋ ಯಾರು ಒಪ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾವು ಕಂಡಿರುವಂತಹ ಸತ್ಯಗಳನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀವಿ. ನಮ್ಮವರು ಬೆಳಿಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಶ್ರೀ ಕನಕ ಟಿವಿಯಿಂದ ಕುರುಬರ ಬಾಂಧವ್ಯದಿಂದ ನಾವು ಜಾಗೃತಿಯನ್ನ ಮೂಡಿಸ್ತಾ ಇರುವಂಥದ್ದು. ಇದು ಸಹ ನಮ್ಮ ಸ್ವಾರ್ಥ. ಜಾತಿಯ, ನಮ್ಮ ಸಮುದಾಯದ, ನಮ್ಮ ಜಾತಿಯವರು ಇಷ್ಟು ರಾಜಕೀಯವಾಗಿ ಇಷ್ಟು ಕೆಳಮಟ್ಟದಲ್ಲಿದ್ದಾರೆ, ಅವರು ಮೇಲ್ಮಟ್ಟಕ್ಕೆ ಬರಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ನಾವು ಪ್ರಯತ್ನ ಮಾಡ್ತಾ ಇರುವಂಥದ್ದು. ಮತ್ತಿನ್ಯಾವಾಗ ಮಾಡ್ತೀರಿ? ಸಿದ್ದರಾಮಯ್ಯನವರು ಹೇಳಿರುವಂತಹ ಮಾತುಗಳೇ, ಮಹಾದೇವರಿಗೆ ನಾವು ಅನ್ಯಾಯ ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಅನ್ಯಾಯ ಮಾಡಿರೋದಕ್ಕೆ ಅವ್ರ ಮಗಳಿಗಾದ್ರೂ ನ್ಯಾಯ ಕೊಡಿಸ್ಬೇಕಾಗಿತ್ತಲ್ಲ. ಮಾಡಿಸಿ. ರಾಜ್ಯಸಭಾ ಸದಸ್ಯರು ಮಾಡಿದ ತಕ್ಷಣ ಯಾರು ಬೇಡ ಅಂತ ಹೇಳ್ಬಿಡ್ತಾರಾ? ಹೋಗಿ ಎಂ ಎಲ್ ಸಿ ಮಾಡಿದ ತಕ್ಷಣ ಯಾಕೆ ಮಾಡಿದ್ರಿ ಅಂತ ಹೇಳ್ಬಿಡ್ತಾರಾ? ಮಂಚನಹಳ್ಳಿ ಮಹಾದೇವ್ ಅವರು ಪಕ್ಷ ಬಿಟ್ಟು ಜೊತೆ ಬಂದು ಕಾಂಗ್ರೆಸ್ ಪಕ್ಷದಿಂದ ಎರಡು ಬಾರಿ ಟಿಕೆಟ್ ಅನ್ನು ಬಿಟ್ಟುಕೊಟ್ಟಿರುವಂತಹ ಮಂಚನಹಳ್ಳಿ ಮಹಾದೇವ್ ಅವರ ಪುತ್ರಿಗೆ ಒಂದು ಎಂ ಎಲ್ ಸಿ ಮಾಡಬೇಕು ಅಂತೇಳಿ ಪಟ್ಟ ಕೂತ್ಕೊಂಡಾಗ ಯಾಕಾಗೋದಿಲ್ಲ? ಯಾತಕ್ಕಾಗೋದಿಲ್ಲ? ಇದು ನಾವು ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕಾಗಿದ್ದಂತಹ ಸಮಯ ಇದು. ಇನ್ ಯಾವಾಗ ಸೃಷ್ಟಿ ಮಾಡ್ತೀರಿ? ನಮ್ಮವರೇ ಮುಖ್ಯಮಂತ್ರಿ ಆಗಿದ್ದಾಗ, ನಮ್ಮವರೇ ರಾಜ್ಯದ ಹಿಡಿತ ಇಟ್ಕೊಂಡಿದ್ದಾಗ, ಪಕ್ಷದಲ್ಲಿ ಹಿಡಿತ ಇಟ್ಕೊಂಡಿದ್ದಾಗ ನಮ್ಮವರು, ಅದು ಪ್ರತಿಭಾನ್ವಿತರಿಗೆ, ಯಾರನ್ನೋ ಹೋಗಿ ಟಿಕೆಟ್ ಕೊಡಿ ಅಂತ ನಾವು ಕೇಳಿಲ್ಲ, ಪ್ರತಿಭಾನ್ವಿತರಿಗೆ ಟಿಕೆಟ್ ಕೊಡಿ ಅಂತ ಕೇಳಿದ್ದು. Niketh Raj A I C C ವಕ್ತಾರನಾಗಿ ಚಾನೆಲ್ಗಳಲ್ಲಿ ಭಾಗವಹಿಸಿಕೊಂಡು ಎಷ್ಟೆಲ್ಲ ಮಾಡ್ತಾ ಇದ್ದಾರೆ. ನಿಕೇತ್ ರಾಜ್ಗೆ ಒಂದು ಎಂ ಎಲ್ ಸಿ ಟಿಕೆಟ್ ಇನ್ನೂ ತಳ ತಳ ಬುಳ ತಳ ಮಳ ಅಂತ ಹೋಗ್ತಾ ಇದೆ.
ವಿನಯ್ ಕುಮಾರ್ ಬಂದು ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಬಂದಾಗ ಸೂಕ್ಷ್ಮವಾಗಿ ತಿಳ್ಕೊಳ್ಬೇಕಾಗಿತ್ತು. ಹೌದು, ವಿನಯ್ ಕುಮಾರ್ ಬಂದಿದ್ದಾನೆ, ಅವನಿಗೆ ಇಂಡೈರೆಕ್ಟ್ ಆಗಿ ಏನಾದರೂ ಒಂದು ಮಾಡಬೇಕು, ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು, ಅವರಿಗೆ ಟಿಕೆಟ್ ಕೊಡಿಸ್ಬೇಕು ಅಂತೇಳಿ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಬಹಳಷ್ಟು ಕಡೆ ಆಕಾಂಕ್ಷಿಗಳಿದ್ರು, ಆಕಾಂಕ್ಷಿಗಳಿಗೆ ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಕೆಲಸ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಈಗ ಐಶ್ವರ್ಯ ಮಹಾದೇವ್ ಅವರನ್ನ ಬಹಳಷ್ಟು ಇಡೀ ಕುರುಬ ಸಮುದಾಯದಲ್ಲಿ ಇವತ್ತೇನು ನೀವು ಕನಕ ಟಿವಿನಲ್ಲಿ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಇರುವಂತಹ ಕುರುಬರಿಗೆ ಐಶ್ವರ್ಯ ಮಹಾದೇವ್ ಅವರು ಯಾರು ಅನ್ನೋದೇ ಗೊತ್ತಿಲ್ಲ. ಐಶ್ವರ್ಯ ಮಹಾದೇವರವರು ಮಂಚನಹಳ್ಳಿ ಮಹಾದೇವ್ ಅವರ ಪುತ್ರಿ ಅನ್ನೋದೇ ಗೊತ್ತಿಲ್ಲ. ಮಂಚನಹಳ್ಳಿ ಮಹಾದೇವ್ ಅವರು ಕುರುಬ ಸಮುದಾಯದ ಹೆಣ್ಣುಮಗಳು ಅನ್ನೋದೇ ಗೊತ್ತಿಲ್ಲ. ಇದು ನಮ್ಮ ಸಮುದಾಯದ ದೌರ್ಭಾಗ್ಯವೋ ದುರಂತವೋ ಗೊತ್ತಿಲ್ಲ. ತಿಳಿಸುವಂತಹ ಕೆಲಸ ನಾವು ಮಾಡಲಿಲ್ಲ. ನಾವೇನ್ ಮಾಡ್ತಾ ಇದ್ದೀವಿ ನಾವೇನ್ ಮಾಡ್ತಾ ಇದ್ದೀವಿ ಇಡೀ ಕುರುಬ ಸಮುದಾಯವನ್ನ ಒಂದ್ ನಾಲ್ಕೈದು ಜನ, ಬೆರಳೆಣಿಕೆಯಷ್ಟು ಜನ ಇಡೀ ಕುರುಬ ಸಮುದಾಯವನ್ನ ತಮ್ಮ ಮುಷ್ಟಿಯಲ್ಲಿಟ್ಕೊಂಡು ಇದೇ ಪ್ರಪಂಚ ಅಂತ ಹೇಳ್ಕೊಂಡು ಕತ್ತಲಲ್ಲಿಟ್ಟು ನಿಂತ ನೀರಾಗಿಸಿ ಕೊಳಕಾಗಿಸಿ ಆ ಕುರುಬ ಅನ್ನೋ ಪದವನ್ನ ಬಳಸ್ಕೊಂಡು ಅವರು ಬೆಳೀತಾ ಇದ್ದಾರೆ ಹೊರತು ಸಮುದಾಯಕ್ಕೆ ಏನು ಮಾಡ್ತಾ ಇಲ್ಲ, ಜಾಗೃತಿಯನ್ನು ಮೂಡಿಸ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ. ಕುರುಬ ಅನ್ನೋ ಪದ ಸಾಕು ನಮಗೆ. ಈ ಬೆರಳೆಣಿಕೆಯಷ್ಟು ಜನರಿಂದ ಐವತ್ತೈದು ಲಕ್ಷ ಇರುವಂತಹ ಕುರುಬರಿಗೆ ಯಾವ ರೀತಿಯ ಅನುಕೂಲಗಳಾಗ್ತಾ ಇದ್ದಾವೆ ಗೊತ್ತಿಲ್ಲ. ಇದು ಪ್ರತಿಯೊಬ್ಬ ಕುರುಬರಿಗೂ ಗೊತ್ತಾಗಬೇಕಾಗಿರುವಂತಹ ವಿಚಾರ. Sri Kanaka TV ಅದೇ ಕೆಲಸ ಮಾಡ್ತಾ ಇದೆ. ಇದೇ ಆಗಸ್ಟ್ ತಿಂಗಳ ಎರಡನೇ ಭಾನುವಾರ ಎರಡನೇ ಭಾನುವಾರ ಅಥವಾ ಮೂರನೇ ಭಾನುವಾರ ನಾವು ದಾವಣಗೆರೆಯಲ್ಲಿ ಒಂದು ಏನು ಎರಡನೇ ಹಂತದ ನಾಯಕರು ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ, ಯಾರ್ಯಾರು ಇದಕ್ಕೆ ಒಲವು ಇದೆ ಅಂತವ್ರನ್ನೆಲ್ಲರನ್ನೂ ಸಹ ನಾವು ಈಗಾಗಲೇ ಪಟ್ಟಿ ಮಾಡಿ ಅವರಿಗೆ ಆಹ್ವಾನ ಕೊಟ್ಟು ಅವರಿಗೆ ಅವರ ವಿಚಾರಗಳನ್ನು ಸಂವಾದದ ಮೂಲಕ ಅವರ ಏನು ಚಿಂತನ ಮಂಥನ ಮಾಡಿ ಏನೇನು ಮಾಡ್ಬೋದು ಅನ್ನೋ ರೀತಿಯಲ್ಲಿ ಎಲ್ಲವೂ ಸಹ ಎರಡನೇ ಹಂತದ ನಾಯಕರನ್ನ ಬೆಳೆಸುವಂತಹ M L A M P ಲೆವೆಲ್ಗಳಲ್ಲಿ ಬೆಳೆಸುವಂತಹ ಯಾರ್ಯಾರು ಅವರು ಅವರ ಕೆಳಗಡೆ ಬೆಳೆಸುವಂತಹ ಶಕ್ತಿ ಇರುವಂಥವರನ್ನ ನಾವು ಗುರುತಿಸಿ ಒಂದು ಪಟ್ಟಿ ಮಾಡಿಕೊಂಡು ಈಗ ಅದೊಂದು ಪ್ಲಾಟ್ಫಾರ್ಮನ್ನು ನಾವು ರೆಡಿ ಮಾಡ್ತಾ ಇದ್ದೀವಿ. ಆ ಪ್ಲಾಟ್ಫಾರ್ಮನ್ನು ರೆಡಿ ಮಾಡ್ತಾ ಇದ್ದೀವಿ. ಆಗಸ್ಟ್ ತಿಂಗಳಲ್ಲಿ ಇದು ಒಂದು ಮಾಡ್ತಾ ಇದ್ದೀವಿ. ನಮ್ಮ ಸಮುದಾಯ ಶೈಕ್ಷಣಿಕವಾಗಿ ಮುಂದುವರಿಬೇಕಾದ್ರೆ ಇನ್ನು ಹತ್ತು ವರ್ಷ ಬೇಕು. ಅದು ಹೇಗೆ ಅಂತಂದ್ರೆ ಮಠಗಳು ಏನು ಕೆಲಸ ಮಾಡ್ತಾ ಇದೆಯವಲ್ಲ, ಮಠಗಳು ಇವತ್ತಿನ ಶಿಕ್ಷಣ ಸಂಸ್ಥೆಗಳನ್ನು ಹುಟ್ಟಾಕ್ತಾ ಇದಾವಲ್ಲ, ಆ ಶಿಕ್ಷಣ ಸಂಸ್ಥೆಯಲ್ಲಿ ಹುಟ್ಟಾಕೋದು ಅದು ಪ್ರತಿಫಲ ನಮಗೆ ಕಾಣಬೇಕು ಅಂತಂದ್ರೆ ಏನು ಹತ್ತು ವರ್ಷಗಳು ಬೇಕು. ಶಿಕ್ಷಣ ಒಂದು ಕಡೆ ಆದ್ರೆ ಆರ್ಥಿಕ ಸಂಸ್ಥೆಗಳಂತೂ ನಾವು ಬೆಳೆಸ್ಲಿಕ್ಕೆ ಆಗೋದಿಲ್ಲ. ಈಗ ಕನಕೋದ್ಯಮಿಗಳು ಅಂತೇಳಿ ಮಾಡ್ಕೊಳ್ತಾ ಇದ್ದಾರೆ, ಬಹಳ ಖುಷಿ ಆಗುತ್ತೆ. ಕನಕೋದ್ಯಮ ಅಂತೇಳಿ ಮಾಡ್ಕೊಳ್ತಾ ಇದ್ದಾರೆ. ಆ ಗ್ರೂಪ್ನಲ್ಲಿ ಬಹಳಷ್ಟು ಜನ ಆಡಾಗ್ತಾ ಇದ್ದಾರೆ. ಅದು ಸಹ ಒಂದು ಉತ್ತಮವಾದಂತಹ ಬೆಳವಣಿಗೆ. ಇದರ ಮಧ್ಯೆ ನಾವು ರಾಜಕೀಯ ಕ್ಷೇತ್ರದಲ್ಲಿ ಬಲಿಷ್ಠ ಮಾಡೋಕೆ ಹೋಗುವಂಥದ್ದು. ಇವತ್ತು ನೋಡಿ, ವಿನಯ್ ಕುಮಾರ್ ಅವರು ಏನು ಚುನಾವಣೆಯಲ್ಲಿ ಸೋತರೂ ಸಹ ಅವರು ಅವತ್ತಿನಿಂದ ಈ ಕ್ಷಣದವರೆಗೂ ಕಾಲಿಗೆ ಚಕ್ರ ಕಟ್ಕೊಂಡು ಓಡಾಡ್ತಾ ಇದ್ದಾರೆ. ಇವತ್ತು ನೋಡಿ ಯಾವ ಯಾವ ಪಕ್ಷಗಳು ಅವರನ್ನು ಬೆನ್ನತ್ತಿದ್ದಾರೆ ಅಂತಂದ್ರೆ ಆ ಥರ ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು, ಮುಂದೆ ಬರ್ತಾರೆ ಅಂತಂದಾಗ ಅವ್ರಿಗೇನಾದರೂ ಒಂದು ಪ್ರೋತ್ಸಾಹ ಕೊಡಬೇಕು. ಆವಾಗ ಮಾತ್ರ ಸಮುದಾಯದಲ್ಲಿ ರಾಜಕೀಯ ಶಕ್ತಿ ಅದು ಮತ್ತು ವಿಪ್ಲವ ಆಗುತ್ತೆ. ನಾವು ವಿಪ್ಲವವನ್ನು ಮಾಡಬೇಕು, ಪರ್ವವನ್ನು ಮಾಡಬೇಕು, ಮನ್ವಂತರವನ್ನು ಮಾಡಬೇಕು. ಪ್ರತಿಯೊಬ್ಬ ಕುರುಬನ ಕರ್ತವ್ಯ ಇದು. ಒಂದು ಹೊಸತನದನ್ನು ಹೊಸತನವನ್ನು ನಾವು ಹುಟ್ಟು ಹಾಕುವಂಥ ಕೆಲಸ ಮಾಡಬೇಕು. ಆ ಕೆಲಸ ನಿಮ್ಮ ಶ್ರೀ ಕನಕ ಟಿವಿ ಕುರುಬರ ಬಾಂಧವ್ಯ ಮಾಡ್ತಾ ಇದೆ. ಖಂಡಿತವಾಗ್ಲೂ ಈ ಪ್ರಯತ್ನ ಪ್ರಾಮಾಣಿಕ ಪ್ರಯತ್ನ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕುರುಬ ಸಮುದಾಯದಿಂದ ಇಪ್ಪತ್ತೈದು ಜನ ಶಾಸಕರು ವಿಧಾನಸಭೆಗೆ ಆಯ್ಕೆ ಆಗಬೇಕು. ಈ ಗುರಿಯನ್ನಿಟ್ಕೊಂಡು ಶ್ರೀ ಕನಕ ಟಿವಿ ಕೆಲಸ ಮಾಡ್ತಾ ಇದೆ. ಬಂಧುಗಳೇ, ಶ್ರೀ ಕನಕ ಟಿವಿ ಇವತ್ತಿಗೂ ಸಹ ಸಿದ್ದರಾಮಯ್ಯನವರನ್ನ ನಾವು ಕೇಳ್ಕೊಳ್ಳೋದಿಷ್ಟೇನೆ, ದಯಮಾಡಿ ಐಶ್ವರ್ಯ ಮಹಾದೇವ್ ಅವರನ್ನ, ಏನು ಮಂಚನಹಳ್ಳಿ ಮಹಾದೇವ್ ಅವರು ಎರಡು ಬಾರಿ ತ್ಯಾಗ ಮಾಡಿದ್ದಾರೆ, ವಿಧಾನಸಭೆಗೂ ತ್ಯಾಗ ಮಾಡಿದ್ದಾರೆ, ಲೋಕಸಭೆಗೂ ತ್ಯಾಗ ಮಾಡಿದ್ದಾರೆ. ಅಂತಹ ಮಂಚನಹಳ್ಳಿ ಮಹಾದೇವ್ ಅವರ ಪುತ್ರಿ ಐಶ್ವರ್ಯ ಮಹಾದೇವ್ ಅವರು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದಾರೆ, ಫ್ಲೂಯೆಂಟ್ ಆಗಿ ಮಾತಾಡ್ತಾರೆ, ಪಕ್ಷದ ಪರವಾಗಿ ಡಿಬೇಟ್ಗಳಲ್ಲಿ ಭಾಗವಹಿಸ್ತಾರೆ. ಅಂತಹ ಹೆಣ್ಣು ಮಗಳನ್ನ ನೀವು ಎಂ ಎಲ್ ಸಿ ಮಾಡಿ, ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿ, ಒಂದು ಹುದ್ದೆಯನ್ನ ಕೊಡಿ. ಅವರಿಗೆ ಜವಾಬ್ದಾರಿ ಅಥವಾ ಜನಪ್ರತಿನಿಧಿ ಆಗುವಂತಹ ಎಲ್ಲಾ ಲಕ್ಷಣಗಳು ಅವ್ರ ಹತ್ರ ಇದ್ದಾವೆ. ದಯಮಾಡಿ ಆ ಹೆಣ್ಣು ಮಗಳನ್ನು ಬೆಳೆಸಿ. ಸಮುದಾಯದಲ್ಲಿ ಹೆಣ್ಣು ಮಕ್ಕಳು ರಾಜಕೀಯಕ್ಕೆ ಬರ್ತಾ ಇರೋದೇ ಕಡಿಮೆ, ಬರ್ತಾ ಇರೋರನ್ನ ಬೆಳೆಸುವಂತಹ ಕೆಲಸ ಮಾಡಬೇಕು. ಶ್ರೀ ಕನಕ ಟಿವಿ ನಾವು ಇವತ್ತು ಆಗ್ರಹ ಪಡಿಸ್ತೀವಿ, ಮುಂದೆನೂ ಆಗ್ರಹ ಪಡಿಸ್ತೀವಿ. ಐಶ್ವರ್ಯ ಮಹಾದೇವ್ ಅವರು ಅವರು ಈ ಜನಪ್ರತಿನಿಧಿಯಾಗಿ ಈ ಸಮುದಾಯವನ್ನ, ಈ ಸಮುದಾಯದ ಹಿರಿಮೆಯನ್ನ ಏನು ಎತ್ತಿ ತೋರಿಸುವಂತಹ ಕೆಲಸ ಆಗಬೇಕು. ನಮ್ಮ ಸಮುದಾಯದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಹೆಣ್ಣು ಮಕ್ಕಳ ಜೊತೆ ಗಂಡು ಮಕ್ಕಳು ಬರಬೇಕು, ಮುನ್ನೆಲೆಗೆ ಬರಬೇಕು. ಇಪ್ಪತ್ತೈದು ಜನ ಎಂ ಎಲ್ ಎಗಳು ಆಗಬೇಕು, ನಾಲ್ಕರಿಂದ ಐದು ಜನ ಎಂ ಪಿಗಳಾಗಬೇಕು. ಈ ಗುರಿಯನ್ನಿಟ್ಕೊಂಡು ಹೋಗ್ತಾ ಇರುವಂಥದ್ದು ಶ್ರೀ ಕನಕ ಟಿವಿ. ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.